ಬಾಗಲಕೋಟೆ ಜಿಲ್ಲೆ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರಿ ಸಂಘ ನಿ.ಹುನಗುಂದದ ದಿನಾಂಕ ಜನವರಿ 11, 2026 ರಂದು ಚುನಾವಣೆ ಮೂಲಕ ಮುಂದಿನ 5 ವರ್ಷಗಳ ಅವಧಿಗಾಗಿ ಆಡಳಿತ ಮಂಡಳಿಯ ನಿರ್ದೇಶಕರನ್ನು ಆಯ್ಕೆ ಮಾಡಬೇಕಾದ ಚುನಾವಣೆಯಲ್ಲಿ ಶ್ರೀಮತಿ ನೀಲಮ್ಮನಾಗಪ್ಪ ಆಲೂರರು ಸಂಘದ ಹಿಂದಿನ ಬೆಲ್ಟಿನೊಂದಿಗೆ ಹಿಂದುಳಿದ ವರ್ಗ ಅ ಸ್ಥಾನದ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದು, ಸಂಘದ ಸರ್ವಸದಸ್ಯರ ಹಿತಕ್ಕಾಗಿ ಹಾಗೂ ಸಂಘದ ಸರ್ವೋತ್ತಮೋಕೇಳಿಗಾಗಿ ಸೇವೆ ಸಲ್ಲಿಸಲು ಸಂಘದ ಸರ್ವಸದಸ್ಯರೆಲ್ಲರೂ ಪ್ರಚಂಡ ಬಹುಮತದಿಂದಾರಿಸಿತಂದು ಅವಕಾಶ ಮಾಡಿಕೊಡಬೇಕೆಂದು ಕೋರಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರಿ ಸಂಘ ನಿ.ಹುನಗುಂದದ ಪ್ರಾಥಮಿಕ ಸಹಕಾರ ಚುನಾವಣಾ ನಿಯಮ 14ರ ಉಪಬಂಧ 3 ಮತ್ತು ಉಪಾನುಬಂಧನ್ವಯ ಪ್ರಾಥಮಿಕ ಸಹಕಾರ ಸಂಘಗಳ ಚುನಾವಣಾಧಿಕಾರಿಗಳ ಆದೇಶ ದಿನಾಂಕ ಡಿಸೆಂಬರ್ 11, 2025ರ ಪ್ರಕಾರ ಸಂಘದುಪನಿಯಮ 47 ಉಪಬಂಧ 2 ರನ್ವಯ ದಿನಾಂಕ ಜನವರಿ 11, 2026 ರಂದು ಚುನಾವಣೆ ಮೂಲಕ ಮುಂದಿನ 5 ವರ್ಷಗಳ ಅವಧಿಗಾಗಿ ಆಡಳಿತ ಮಂಡಳಿಯ ನಿರ್ದೇಶಕರನ್ನು ಆಯ್ಕೆ ಮಾಡಬೇಕಾದ ಸ್ಥಾನಗಳಲ್ಲಿ ಸಾಮಾನ್ಯ ಕ್ಷೇತ್ರದಿಂದ 9 ಸ್ಥಾನಗಳು ಹಾಗೂ ಕಾಯ್ದಿರಿಸಿದ ಸ್ಥಾನಗಳಲ್ಲಿ ಪರಿಶಿಷ್ಟ ಜಾತಿ ವರ್ಗದಿಂದ 1 ಸ್ಥಾನ ಮತ್ತು ಪರಿಶಿಷ್ಟ ಪಂಗಡ ವರ್ಗದಿಂದ 1 ಸ್ಥಾನ ಹಾಗೂ ಹಿಂದುಳಿದ ಪ್ರವರ್ಗ ಅ ದಿಂದ 1 ಸ್ಥಾನ ಮತ್ತು ಹಿಂದೂ ಪ್ರವರ್ಗ ಬ ಸ್ಥಾನದಿಂದ 1 ಸ್ಥಾನ ಸೇರಿ ಒಟ್ಟು 13 ಸ್ಥಾನಗಳಿಗೆ ದಿನಾಂಕ ಡಿಸೆಂಬರ್ 29, 2025 ರಂದು ಮುಂಜಾನೆ 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯ ಎರಡನೇ ದಿನದ ಅವಧಿಯಲ್ಲಿ ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಕೆಯ ಚುನಾವಣಾ ಪ್ರಕ್ರಿಯೆ ಜರುಗಿತು. ಈ ಚುನಾವಣಾ ಪ್ರಕ್ರಿಯೆ ಬಗ್ಗೆ ಚುನಾವಣಾಧಿಕಾರಿ ಎಸ್ಆರ್ ಬಾಡಗಿರು ಹಾಗೂ ಸಹಾಯಕ ಚುನಾವಣಾಧಿಕಾರಿಗಳಾದ ಶ್ರೀಮತಿ ಶಿಲ್ಪಾ ಓಲೇಕಾರರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಪ್ರಸ್ತುತ ಸಂಘದಲ್ಲಿ 1921 ಅರ್ಹ ಸದಸ್ಯರು ಮತ್ತು 351 ಅನರ್ಹ ಸದಸ್ಯರಿದ್ದು, ದಿನಾಂಕ ಡಿಸೆಂಬರ್ 28, 2025ರಿಂದ ಜನವರಿ 3, 2026ರವರೆಗೆ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಮತ್ತು ಇಂದಿಗೆ ಒಟ್ಟು 17 ನಾಮಪತ್ರ ಸಲ್ಲಿಕೆ ಹಾಗೂ ದಿನಾಂಕ ಜನವರಿ 4, 2026ರಂದು ಮಧ್ಯಾಹ್ನ 12 ಗಂಟೆಗೆ ನಾಮಪತ್ರ ಪರಿಶೀಲನೆ ಮತ್ತು ಫಲಕದ ಮೇಲೆ ಅರ್ಹುಮೇದುವಾರರ ಪಟ್ಟಿ ಪ್ರಕಟಣೆ ಹಾಗೂ ದಿನಾಂಕ ಜನವರಿ 5, 2026ರಂದು ಮಧ್ಯಾಹ್ನ 3 ಗಂಟೆಗೆ ನಾಮಪತ್ರ ಹಿಂಪಡೆಯುವಿಕೆ, ನಂತರ ಅಂತಿಮರ್ಹಾಭ್ಯರ್ಥಿಗಳ ಪಟ್ಟಿ ಪ್ರಕಟಣೆ, ನಂತರ ಅರ್ಹಭ್ಯರ್ಥಿಗಳಿಗೆ ಚಿಹ್ನೆ ಹಂಚುವಿಕೆಯ ಚುನಾವಣಾ ಪ್ರಕ್ರಿಯೆಯು ಜರುಗುವುದರ ಬಗ್ಗೆ ಮಾಹಿತಿ ನೀಡಿದರು. ನಂತರ ದಿನಾಂಕ ಜನವರಿ 7, 2026ರಂದು ಮುಂಜಾನೆ 12 ಗಂಟೆಗೆ ಕಣದಲ್ಲಿರುವ ಅರ್ಹಭ್ಯರ್ಥಿಗಳ ಚಿಹ್ನೆಯೊಂದಿಗೆ ಅಂತಿಮ ಪಟ್ಟಿಯು ಪ್ರಕಟಣೆಯಾಗುವಿಕೆ ಹಾಗೂ ದಿನಾಂಕ ಜನವರಿ 11, 2026ರಂದು ಮುಂಜಾನೆ 9 ಗಂಟೆಯಿಂದ 4 ಗಂಟೆವರೆಗೆ ವಿಎಂ ಪ್ರೌಢಶಾಲೆ ಹುನಗುಂದಲ್ಲಿ ಮತದಾನ ಮತ್ತು ಮತೆಣಿಕೆ ಪ್ರಕ್ರಿಯೆ ಜರುಗುತ್ತದೆ ಎಂದು ಪ್ರಸ್ತಾಪಿಸಿದರು.
ನಂತರ ಈ ಚುನಾವಣಾ ಪ್ರಕ್ರಿಯೆ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಏತನ್ಮಧ್ಯೆ ಹಳೆಬೆಲ್ಟಿನ ಅಭ್ಯರ್ಥಿಗಳಲ್ಲಿ ಶ್ರೀಮತಿ ನೀಲಮ್ಮನಾಗಪ್ಪ ಆಲೂರರ ನೇತೃತ್ವದಲ್ಲಿ ಅಭ್ಯರ್ಥಿಗಳಾದ ಶ್ರೀಮತಿ ಲೀಲಾವತಿ ಟಿ ಭಾವಿಕಟ್ಟಿ, ಶ್ರೀಮತಿ ಗೌರಮ್ಮ ಬಿನಾಗರಾಳ, ಶ್ರೀಮತಿ ಮುತ್ತಕ್ಕೆಂ ಭಾವಿಕಟ್ಟಿ, ಶ್ರೀಮತಿ ಗೀತಾ ಎಸ್ ಮುದಗಲ್ಲ, ಶ್ರೀಮತಿ ಮಧು ಆರ್ ಹೂಲಗೇರಿ, ಶ್ರೀಮತಿ ರಾಜೇಶ್ವರಿ ಎಸ್ ನಾಗರಾಳ, ಶ್ರೀಮತಿ ವನಜಾಕ್ಷಿ ಬಿ ಪಟ್ಟದಕಲ್ಲ, ಶ್ರೀಮತಿ ವಿಜಯಲಕ್ಷ್ಮಿ ಆರ್ ಗಂಜಿಹಾಳ, ಶ್ರೀಮತಿ ಶಾಂತ ಎಸ್ ಕೂಡ್ಲಪ್ಪನವರ, ಶ್ರೀಮತಿ ಸುಕನ್ಯಾ ಎಂ ವಾಲ್ಮೀಕಿ, ಶ್ರೀಮತಿ ಚಂದ್ರಕಲಾ ಬಿ ಹಾದಿಮನಿರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದರು. ನಂತರ ಶ್ರೀಮತಿ ಗಂಗಮ್ಮ ಎಸ್ ಹೊಸೂರರು ತಮ್ಮ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದರು. ನಂತರ ಎಲ್ಲ ಹಳಬೆಲ್ಟಿನ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಕೆಯ ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಸಂಘದ ಸರ್ವಸದಸ್ಯ ಮತದಾತರು ಹಳೆಬೆಲ್ಟಿನ ಅಭ್ಯರ್ಥಿಗಳಿಗೆ ಮತ ಚಲಾಯಿಸಿ ಸಂಘದ ಸರ್ವ ಸದಸ್ಯರ ಹಿತಕ್ಕಾಗಿ ಹಾಗೂ ಸಂಘದ ಸರ್ವೋನ್ಮುಖ ಬೆಳವಣಿಗೆಗೆ ಸೇವೆ ಸಲ್ಲಿಸಲು ಪ್ರಚಂಡ ಬಹುಮತದಿಂದ ಆರಿಸಿತರಬೇಕೆಂದು ಮನವಿ ಮಾಡಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಈ ಸಂದರ್ಭದಲ್ಲಿ ಹಳೆಬೆಲ್ಟಿನ ಅಭ್ಯರ್ಥಿಗಳೊಂದಿಗೆ ಬಹುಸಂಖ್ಯೆಯಲ್ಲಿ ಬೆಂಬಲಿಗರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಬಸವಲಿಂಗಾಯನ. ಶ್ರೀ ಅಕ್ಕ ಮಹಾದೇವಿ ಮಹಿಳಾ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯ ನಿಮಿತ್ತ ನಾವೆಲ್ಲ ಹಳೆ ಬೆಲ್ಟಿನ ಷೇರುದಾರರು ಇವತ್ತಿನ ದಿನ, ಸಾರಿ, ಬೇರೆ.
ಫಸ್ಟ್.
ಓಂ ಶ್ರೀ ದೇವಿ ಮಹಿಳಾ ಪತ್ತಿನ ಸಹಕಾರಿ ಸಂಘದ ನಿರ್ದೇಶನ ಚುನಾವಣೆಯ ನಿಮಿತ್ತ ಇವತ್ತು ನಾವು ಎಲ್ಲ ಹಳೆಯ ನಿರ್ದೇಶಕರು ಚುನಾವಣೆಸಲಿದ್ದೇವೆ. ಷೇರುದಾರ ಮಹಾದೇಯರು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು
ಕೈ ಎಲ್ಲರೂ ಕೈ ಮುಗಿದ್ರಲ್ಲ.
ಆರಿಸಿ ತರಬೇಕಾಗಿ ತಮ್ಮಲ್ಲಿ ನಮ್ರ ವಿನಂತಿ.
ಎಷ್ಟು ಮಂದಿ ಇದ್ರಿ ನೀವು ನಿರ್ದೇಶಕರು ಟೋಟಲಿ ಹಳೆ ಬೆಲ್ಟ್ನವರು? 13 ಜನ ರೀ. ಹಾಂ ರೀ. ಎಷ್ಟನೇ ಸಾರಿ ರೀ ಇದು ನೀವು ಸ್ಪರ್ಧೆ ಮಾಡಾಕತ್ತಿದ್ದು? ಎರಡನೇ ಸಲ.
ಮಾತೆಯರು ನಮ್ಮ ಹಳೆ ಮತ ಕೊಟ್ಟು ಆರಿಸಿ ತರಬೇಕಾಗಿ ವಿನಂತಿ.
ನಮ್ಮ ಹಳೆ ಬೆಲ್ಟಿಗೆ ಓಟ್ ಹಾಕಿ ಆರಿಸಿ ತರಬೇಕಾಗಿ ವಿನಂತಿ.
ತಮ್ಮ ಅಮೂಲ್ಯವಾದ ಮತವನ್ನು ಬಸ್ಸು ಬಂತಡ್ರಿ.
ಡೈರೆಕ್ಟರ್ ಅದಾರ ಇಲ್ಲಿ ಕಿರಿಕಿರಿಯಲ್ಲಿ.
ಮುಂದೆ ನಿಂತರ ಕೈಯನ್ನು ಮುಗಿರಿ, ಯಾಕಂದ್ರೆ ಒಬ್ರು ಮುಗಿದ್ರೆ ಒಬ್ರು ನೋಡಕ್ ಬೇಡ.
ಸರ್, ಈ ಚುನಾವಣೆ ಪ್ರಕ್ರಿಯೆ ಬಗ್ಗೆ ಮತ್ತು ಚುನಾವಣೆ ಎಷ್ಟು ಅಭ್ಯರ್ಥಿಗಳು ಸದಸ್ಯರಾದ್ರ, ಅಭ್ಯರ್ಥಿಗಳು ಎಷ್ಟು ಕಣಕ್ಕೆ ಈಗ ನಾಮಪತ್ರ ಸಲ್ಲಿಸ್ಯಾರ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸದಸ್ಯರು ಬಂದು ಅರ್ಹ ಮತದಾರರು ಬಂದು 1921 ರೀ.
ಹ್ಞೂ ರೀ.
ಆಮೇಲೆ ಅನರ್ಹ ಸದಸ್ಯರು ಬಂದು 351.
300, ಹ್ಞೂ ರೀ.
ಆಮೇಲೆ ನಾಮಪತ್ರ ಪ್ರಾರಂಭ ಆಗಿದ್ದು 28ರಿಂದ 3ನೇ ತಾರೀಕಿನವರೆಗೆ.
ಹ್ಞೂ ರೀ.
4ನೇ ತಾರೀಕಿಗೆ ಸ್ಕ್ರೂಟ್ನಿ, 5ನೇ ತಾರೀಕಿಗೆ ನಾಮಪತ್ರ ಹಿಂತೆಗೆದುಕೊಳ್ಳೋದು ಪ್ರಕ್ರಿಯೆ ನಡೀತದೆ. ಚುನಾವಣೆ ದಿನಾಂಕ ಬಂದು 11 11/1.
ಚುನಾವಣೆ 11/1.
ಬೆಳಗ್ಗೆ 9ರಿಂದ 4 ಗಂಟೆ ತನಕ ಚುನಾವಣೆ ಜರುಗುತೈತಿ.
ಹ್ಞೂ ರೀ.
4 ಗಂಟೆ ನಂತರ ಮತ ಎಣಿಕೆ ಪ್ರಾರಂಭ ಆಗ್ತದೆ.
ಈಗ ಒಟ್ಟು 2 ದಿವಸದ ಅವಧಿಯಲ್ಲಿ ಎಷ್ಟು ನಾಮಪತ್ರ ಸಲ್ಲಿಕೆ ಆಗ್ಯಾವ ಸರ್?
ಒಟ್ಟು 17 ನಾಮಪತ್ರ ಸ್ವೀಕೃತ ಆಗಿದ್ದಾವು.
ಹ್ಞೂ ಸರ್.
ಅದರಲ್ಲಿ ಜನರಲ್ದೊಳಗೆ ಒಬ್ರು ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಅಂದ್ರೆ ಎರಡನೇ ನಾಮಪತ್ರ ಕೊಟ್ಟಿದ್ದಾರೆ.
ಎರಡು ಕೊಟ್ರಿ. ಹಾಂ ರೀ.
ಅಂದ್ರೆ 13, ಒಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಅಂದ್ರೆ 14.
ಹ್ಞೂ ರೀ. ಹಾಂ ರೀ.
ಒಂದು ಪರಿಶಿಷ್ಟ ಜಾತಿ, ಒಂದು ಪರಿಶಿಷ್ಟ ಪಂಗಡ, ಒಂದು ಹಿಂದುಳಿದ ಆ ವರ್ಗ.
ಹ್ಞೂ. ಹಿಂದುಳಿದ ವರ್ಗ.
ಆ ವರ್ಗ ಒಟ್ಟು 17 ಬಂದಾವ್ರಿ. ಅದ್ರೊಳಗೆ ಒಂದು ಡಬಲ್.
ಅಂದ್ರೆ ಈಗ ಈ ಹಿಂದೆ ಚುನಾವಣೆ ಪ್ರಕ್ರಿಯೆ ನಡೆದಾಗ ರೀ, ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಏನು ಚುನಾವಣೆ ನಡೆಸಿದ್ರಿ ನೀವು?
ಹಿಂದಿನ ಸಾರಿ ಅವಿರೋಧ ಆಯ್ಕೆ ಆಗಿದೆ.
ಹ್ಞೂ ಸರ್.
5 ವರ್ಷದ ಹಿಂದೆ ಚುನಾವಣೆ ಆದಾಗ ಅವಿರೋಧ ಆಯ್ಕೆ ಆಗಿದೆ. ಒಟ್ಟು 13 ಸ್ಥಾನ, ಅದರಲ್ಲಿ 9 ಸಾಮಾನ್ಯ, ಒಂದು ಅ ವರ್ಗ, ಒಂದು ಬ ವರ್ಗ, ಆಮೇಲೆ ಒಂದು SC, ಒಂದು ST, total 13.
ಹ್ಞೂ ರೀ ಸರ್. ಹ್ಞೂ ರೀ. ಹ್ಞೂ ರೀ. ಎಷ್ಟು? 13. ಈ ನಂತರ ಸರ್, ಈ ಚುನಾವಣಾ ಪ್ರಕ್ರಿಯೆ ಬಗ್ಗೆ ಯಾವ ರೀತಿ ಪ್ರಚಾರ ಕೈಗೊಂಡಿದ್ರಿ ನೀವು?
ಎಲ್ಲ ಸದಸ್ಯರಿಗೂ ವೇಳಾಪಟ್ಟಿ ಕಳಿಸ್ಕೊಟ್ಟಿದ್ದೀವಿ. ಎಷ್ಟು ಜನ ಅರ್ಹ ಮತದಾರರದಾರ ಅವ್ರಿಗೆಲ್ಲರಿಗೂ ವೇಳಾಪಟ್ಟಿ ಕಳಿಸ್ಕೊಟ್ಟಿದ್ದೀವಿ.
ಹ್ಞೂ ಸರ್. ಹ್ಞೂ ರೀ.
ಮತ್ತೆ ಒಂದು ಸಾಮಾನ್ಯವಾಗಿ ಈ ಏರಿಯಾದಲ್ಲಿ ಜಾಸ್ತಿ ಓಡಾಡ್ತಿರ್ತಕ್ಕಂಥ ಸ್ಟೇಟ್ ಲೆವೆಲ್ ನ್ಯೂಸ್ ಪೇಪರ್ಗೆ ಹಾಕ್ಸಿದ್ವಿ.
ಅದು ನಮ್ಮ ಗಮನಕ್ಕೆ ಬಂದಿದ್ದಂದ್ರೆ ಏನ್ರಿ, ಅದು ಚಿಕ್ಕದಾಗೈತೆ, ಜನರಿಗೆ ಅನಕ್ಷರಸ್ಥರಿರ್ತಾರೆ, ಅವ್ರಿಗೆ ಸ್ವಲ್ಪ ಕನಿಷ್ಠ ಡಂಗುರು ಇದು ಧ್ವನಿವರ್ಧಕ ಬಳಕೆಯಿಂದ ಆಗಲಿ ಅಥವಾ ದೃಶ್ಯ ಮಾಧ್ಯಮ ದೃಷ್ಟಿಯಿಂದ ಆಗಲಿ ಪ್ರಚಾರ ಮಾಡಿದ್ರೆ ಅನುಕೂಲ ಆಗ್ತಿತ್ತು ಅನ್ನೋದು ಒಂದು ಸಾರ್ವಜನಿಕ ವಲಯದ ಒಂದು ಚರ್ಚಾ ವಿಷಯ ಇದೆ.
ಹ್ಮ್ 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 ಅಲ್ಲ, ಒಂದು ಸರಿ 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 ತಮ್ಮ ಕ್ಲಿಯರ್ ಮಾಡ್ಬಿಡ್ತೀನಿ.
ಹ್ಞೂ ಸರ್.
ಧ್ವನಿವರ್ಧಕದ ಮೂಲಕ ಅಥವಾ ಇನ್ನೊಂದರ ಮೂಲಕ ಮಾಡಬಾರ್ದಂತ ಎಲ್ಲಿ ನಮ್ಮಲ್ಲಿ ಬರ್ದಿಲ್ಲ.
ಹ್ಞೂ ಸರ್.
ಬಟ್ ನಮ್ಮಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಜನ ಅರ್ಹರು ಅದಾರ ಅವ್ರಿಗೆಲ್ಲವೂ ಬಲ್ಕ್ ಪೋಸ್ಟಿಂಗ್ ಮೂಲಕ ನೋಟಿಸ್ ಅನ್ನು ಕಳಿಸಿದೀವಿ.
ಇಲ್ಲ ಸರ್, ನೀವು ಕಳ್ಸಿದ್ರೆ ಅದು ಕಳ್ಸಿದಂತಲ್ಲ, ಕೆಲವೊಬ್ಬರಿಗೆ ಅನಕ್ಷರಸ್ಥರಿರ್ತಾರೆ, ಅವ್ರಿಗೆ ಇದು ನಮ್ದು ಕೃಷಿ ಪ್ರಧಾನ ಪ್ರದೇಶ, ರೈತರೇ ಹೆಚ್ಚಿರೋದು.
ಹ್ಮ್ ಹ್ಮ್ ಹಾ ಹಾ ಇವಾಗ ಸರಿ ಸರಿ ಹ್ಮ್ ಹ್ಮ್
ಹಿಂಗಾಗಿ ಅವರು ಮನೆಗೆ ಮನೆ ಬಿಟ್ಟು ಅಲ್ಲಿ ಹೊಲದಾಗ ಕೆಲಸ ಮಾಡುವಾಗ ಇದ್ರ ಬಗ್ಗೆ ಹೆಂಗ್ ಗೊತ್ತಾಗ್ತೈತೆ ಅನ್ನೋದ್ರ.
ಹ್ಮ್ ಹ್ಮ್ ಇವಾಗ ಇದಕ್ಕೆ ಸಂಬಂಧಪಟ್ಟಂಗೆ ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ.
ಹ್ಞೂ ಸರ್.
ಇದಕ್ಕೆ ಸಂಬಂಧಪಟ್ಟಂಗೆ ಹೇಳ್ಬೇಕು ಅಂತಂದ್ರೆ ಇಲ್ಲ ನಮ್ಗೆ ಟೈಮ್ ಐತಿ, ಅಷ್ಟರೊಳಗಾಗಿ ಸಾಧ್ಯ ಆದ್ರೆ ನಾನು ಸಾಯಂಕಾಲ ಹೊತ್ತು ಜನ ಸಾಮಾನ್ಯ ಮನೆಯೊಳಗಿರುವಂತ ಅವಧಿ ಒಳಗ ಈ ಸಿಟಿ ಏರಿಯಾದಲ್ಲಿ ಜಾಸ್ತಿ ಜನ ಸದಸ್ಯರಿರೋರೆ ನಮ್ಮ ಹುನಗುಂದ ಸಿಟಿಯಲ್ಲಿ, ಸಾಧ್ಯ ಆದ್ರೆ ಹುನಗುಂದ ಸಿಟಿಯಲ್ಲಿ ಮಾತ್ರ ಅದನ್ನ ಡಂಗುರ ಸಾರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಹ್ಞೂ ಸರ್. ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ಸರ್. ಹಾಂ ಸರ್.
ಹಾ ಹಾ
ಅದು ಯಾಕಂತಂದ್ರೆ ಕೆಲವೊಬ್ರಿಗೆ ಗೊತ್ತಿರ್ಲಿಲ್ಲ ಅಂತಂದ್ರೆ ಇದು ಚುನಾವಣೆ ಒಂದು ಮಾಡಿದ್ದಕ್ಕೂ ಸಾರ್ಥಕ ಅನ್ನಿಸ್ಕೋಬೇಕಾತಂತಂದ್ರೆ ಸರ್ವ ಸದಸ್ಯರಿಗೂ ಮುಟ್ಟಬೇಕು, ಸಾರ್ವಜನಿಕವಾಗಿ ಇದನ್ನ ಏನಾಗಬೇಕು, ಗಮನಕ್ಕೆ ಬರ್ಬೇಕು ಅನ್ನೋದೇ ನಮ್ದು ಒಂದು ಸರ್.
ಒಂದ್ ತಮ್ಮ ಕ್ಲಿಯರ್ ಮಾಡಿಬಿಡ್ತೀನಿ, ನಾವು ಸಾರ್ವಜನಿಕರಿಗೆ ಗಮನಕ್ಕೆ ತರ್ಬೇಕಂತೇನಿಲ್ಲ.
ಹ್ಞೂ ಸರ್. ಹ್ಞೂ ಸರ್.
ನಮ್ಮಲ್ಲಿ ಸದಸ್ಯರನವ್ರು ಯಾರ್ದಾರ ಅವ್ರಿಗೆಲ್ಲರಿಗೂ ಗಮನಕ್ಕೆ ತರೋದು.
ಇಲ್ಲ ಸರ್, ಈಗ ಕೆಲವೊಬ್ರು ಹೊಸದಾಗಿ ನಾಮಪತ್ರ ಕೊಡೋರ್ಗೆ ಅಂಥವ್ರಿಗೂ ಸ್ವಲ್ಪ ಸಾರ್ವಜನಿಕವಾಗಿ ಅಂತಂತಂದ್ರೆ ಇಲ್ಲಿ ಕೆಲವು ಈ ಬ್ಯಾಂಕಿನ ಸದಸ್ಯರು ಇರ್ತಾರ, ಅವ್ರಿಗೆ ಮಾಹಿತಿನ ಇರೋದಿಲ್ಲ ಅವ್ರಿಗೆ.
ಹಾ ಹಾ ಹ್ಮ್ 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 ಸರಿ. ಹ್ಮ್ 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 ಸರ್, ನಿಮ್ಗೆ ಒಂದು ಕ್ಲಿಯರ್ ಮಾಡಿಬಿಡ್ತೀನಿ.
ಅಂಥವ್ರಿಗೆ ಚುನಾವಣೆ.
ಏನ್ ನಾವು ವೇಳಾಪಟ್ಟಿಯನ್ನ ಅಡ್ವಾನ್ಸ್ 5 ದಿವ್ಸ ಕಳಿಸುವಂತ ವ್ಯವಸ್ಥೆ ಮಾಡಿದೀವಿ.
ಹ್ಞೂ ಹ್ಞೂ ಸರ್.
ನಾಮಪತ್ರ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ 5 ದಿವಸ, ಒಂದು ದಿವಸ 2 ದಿವಸ ಸೂಟಿ ಇರೋದ್ರಿಂದ ಅಡ್ವಾನ್ಸ್ 5 ದಿವಸ ಮುಂಚೆನೆ ಕಳಿಸುವಂತ ವ್ಯವಸ್ಥೆ ಮಾಡಿದೀವಿ.
ಹ್ಞೂ ಸರ್. ಆಯ್ತು. ಹ್ಞೂ ರೀ. ಹ್ಞೂ ರೀ.
ಎಲ್ಲರಿಗೂ ಮುಟ್ಟೈತಿ ಅಂತ ನಮ್ಮ ಆಶಾಭಾವನೆ. ಜೊತೆ ಜೊತೆಗೆ ಪೇಪರ್ಗೂ ಹಾಕ್ಸಿದೀವಿ.
ಹ್ಞೂ ಸರ್. ಹಾಂ ಹ್ಞೂ ರೀ.
ಎಲ್ಲಾ ಕಡೆ ಪ್ರಚಾರದಲ್ಲಿ ಪ್ರಚಲಿತದೊಳಗಿದ್ದಂತ ಸ್ಟೇಟ್ ಲೆವೆಲ್ ಪತ್ರಿಕೆದೊಳಗೂ ಹಾಕ್ಸಿದೀವಿ.
ಹ್ಞೂ ಸರ್.
ಅವಶ್ಯಕತೆ ಐತಿ ಅಂತಂದ್ರೆ ತಮ್ಗೆ ಹೇಳ್ದಂಗೆ ಇನ್ನೊಂದು ಡಗ್ರ ಸಾರಿಸುವಂತ ವ್ಯವಸ್ಥೆ ಪ್ರಯತ್ನ ಮಾಡ್ತೀವಿ.
ಓಕೆ ಸರ್, ತಮ್ಮ ಹೆಸರು ಸರ್?
ಹೌದು. SR ಬಾಡಿಗೆ ಅಂತೇಳಿ ಸಹಕಾರ ಅಭಿವೃದ್ಧಿ ಅಧಿಕಾರಿ, ಹುನಗುಂದ ತಾಲೂಕು.
ಎಸ್. ಹ್ಞೂ ಸರ್.
ಹೌದು.
ತಮ್ಮದು ಮೇಡಮ್ ಅವರ ಹೆಸರು ರೀ?
ಶಿಲ್ಪಾ ಓಲೇಕರ್ ಅಂತ ಹೇಳಿ, ನಾನು ಸಹಾಯಕ ಚುನಾವಣಾಧಿಕಾರಿ.
ನೀವು ಸಹಾಯಕ ಚುನಾವಣಾಧಿಕಾರಿಗಳು. Thank you.
ಓದಿದ್ದಿಲ್ಲಪ್ಪ, ನಾ ಓದಿದ್ದು ಲೇಟ್ ಆಯ್ತು.
ಇದನ್ನ ಹಿಂಗ ಮಾಡ್ಬಾರ್ದು, ಇನ್ನೊಂದ್ ಬೇರೆ.
ವೋಟಿಂಗ್ ಲಿಸ್ಟ್ ಹಿಂಗೈತೆ.